ಎಲ್ರಿಗೂ ನಮಸ್ಕಾರ, welcome back to Rakshizz capture channel. ಹಾಗೆ ನಾವೀಗ ಧಾರವಾಡದಲ್ಲಿರುವ ಕುವೆಂಪುರವರ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗುವ ಅಂತ ಹೇಳಿ ಬನ್ನಿ ನೋಡ್ಕೊಂಬರುವ ಅಲ್ವಾ, ಬನ್ನಿ ಹೋಗುವ, ಒಳಗೆ ಹೋಗುವ. ಅಲ್ಲಿ ಜ್ಞಾನಪೀಠ ಪ್ರಶಸ್ತಿ ಎಲ್ಲ ಸಿಕ್ಕಿರೋದಿದೆ, ಅದನ್ನೆಲ್ಲ ನಮಗೆ ನೋಡಿದ್ರೆ ಅಂತೂ ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಹಾಗೆ ನೋಡ್ಕೊಂಬರುವ ಬನ್ನಿ. ಹಾಸ್ಟೆಲಿಂದ ನಮಗೆ ಒಂದು ಹತ್ತು ನಿಮಿಷದ ದಾರಿ ಅಷ್ಟೇ, ಹಾಗಾಗಿ ನಾವು ನಡ್ಕೊಂಡೇ ಹೋಗ್ತಾ ಇದ್ದೇವೆ. ದ ರಾ ಬೇಂದ್ರೆಯವರ ಮನೆ ಬಂತು ನೋಡಿ. ಹಾಗೆ ಇನ್ನು ಒಳಗೆ ಹೋಗಬೇಕು. ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ನಿಂತಿದ್ದಾರೆ ಒಳಗೆ, ಎಲ್ಲ ಬಂದಿದ್ದಾರೆ ಸ್ವಲ್ಪ ಜನ. ನಾವು ಈಗ ಬರ್ತಾ ಇದ್ದೇವೆ. ಬರೆದಿರುವಂತಹ ಕವನಗಳನ್ನೆಲ್ಲ ಇಲ್ಲಿ ಹಾಕಿದ್ದಾರೆ. ಇನ್ನು ಮನೆ ಒಳಗೆ ಹೋದ್ವಿ. ಅಲ್ಲಿ ಅವರು ಯೂಸ್ ಮಾಡಿದಂತಹ ವಸ್ತುಗಳಿರ್ಬೋದು, ಹಾಗೆ ಅವರಿಗೆ ಸಿಕ್ಕಿದಂತಹ ಪ್ರಶಸ್ತಿಗಳು, ಹಾಗೆ ಅವರು ಬರೆದಿರುವಂತಹ ಪುಸ್ತಕಗಳನ್ನೆಲ್ಲ ನೀಟಾಗಿ ಜೋಡಿಸಿದ್ರು. ಹಾಗೆ ಅವರ ಒಂದು ಫೋಟೋ ಕೂಡ ಇಟ್ಟಿದ್ರಲ್ಲಿ. ಮತ್ತು ಮಹತ್ತರವಾದಂತಹ ಪ್ರಶಸ್ತಿ ಅಂತ ಹೇಳಿದರೆ ಅದು ಜ್ಞಾನಪೀಠ ಪ್ರಶಸ್ತಿ. ಆ ಪ್ರಶಸ್ತಿಯನ್ನು ಕೂಡ ಅಲ್ಲಿ ಇಟ್ಟಿದ್ದರು. ಅದನ್ನು ಕೂಡ ಕಣ್ಣಾರೆ ನೋಡುವಂತಹ ಯೋಗ ಸಿಕ್ಕಿತು ನಮಗೆ. ಅವರು ಹಾಕಿದಂಥ ಉಡುಪುಗಳನ್ನೆಲ್ಲ ಹಾಕಿದ್ರು ನೋಡಿ ಅಲ್ಲಿ. ಮತ್ತು ಅಲ್ಲಿ ಒಬ್ಬರು ತಾತ ಇದ್ದರು, ಅವರು ಮಾತಾಡ್ತಾ ಇದ್ದರು. ಹಾಗೆ ಅವ್ರು ಮಾತಾಡ್ತಾರೆ ನೋಡಿ ಈಗ.
ನಾ ಇಲ್ಲ ಇದ ಮನ್ಯಾಗ ಇರ್ತೇನೆ. ಮಕ್ಕಳು
ಹ್ಞೂ, ಯಾರು?
ವಾಮನ ಬೇಂದ್ರೆ, ಪಾಂಡುರಂಗ ಬೇಂದ್ರೆ, ಮಂಗಳಾ ಬೇಂದ್ರೆ.
ಹಾಂ
ಮಂಗಳಾ ಬೇಂದ್ರೆ ಒಬ್ಬಾಕೆ ಅದಾಳ ಈಗ ತಿರುವಾಗಿ ಔರಂಗಾಬಾದ್.
ಹಾಂ ಹಾಂ ಎಲ್ಲಿದ್ದಾರೆ ಅವರು? ಹಾಂ, ಅಲ್ಲಿದ್ದಾರಾ? ನೀವೀಗ ಮೂವತ್ತೆರಡು ವರ್ಷದಿಂದ ಇಲ್ಲಿದ್ದೀರಾ?
ಹ್ಞೂ, ಇದೇ ಮನ್ಯಾಗನ, ಆಚೆ ಕಡೆ ಮನ್ಯಾಗ ಇರ್ತೀನಿ.
ಹಾಂ ಹಾಂ ಇಲ್ಲಿ ಬಂದವರಿಗೆ ಒಂದು ನೋಡಲಿಕ್ಕಿದು ಮನೆ ಅವರಿದ್ದದ್ದು.
ಬಾಜು ಮನೆ. ಹ್ಞೂ, ಇದೊಂದ ರೂಮ್ ನೋಡಲಿ.
ಅದೊಂದೇ ರೂಮ್ ಅವರದೇನಾ?
ಅವ್ರು ಗಾಡಿ ತಗೋರಿ ಒಂದಿಟ್ಟು.
ಹಾಂ ಹಾಂ.
ಇದು ನೋಡಿ ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು, ಅಲ್ಲಿಂದ ಸಿಕ್ಕಿರುವಂಥ ಪ್ರಶಸ್ತಿ. ಹಾಗೆ ಇದು ಭಾರತೀಯ ಜ್ಞಾನಪೀಠ ಪ್ರಶಸ್ತಿ. ಹಾಗೆ ಅವರ ಮನೆ ಹೊರಗಡೆ ಕುವೆಂಪುರವರ ಚಿತ್ರೀಕರಣ ಹಾಕಿದ್ರು. ಹಾಗೆ ಅಲ್ಲೆಲ್ಲ ಫೋಟೋ ಎಲ್ಲ ತೆಗೆದುಕೊಂಡು ನಾವು ವಾಪಸ್ ಬಂದ್ವಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಧನ್ಯವಾದಗಳು.